ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ಬಂದ್ಬಿಟ್ಟು ಇನ್ಸ್ಟೆಂಟ್ ಆಗಿ ಮಾಡ್ಕೊಳ್ಳುವಂತಹ ಸಾಫ್ಟ್ ರವಾ ಇಡ್ಲಿ. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಟೊಮೊಟೊ ಚಟ್ನಿಗಂತೂ ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಬನ್ನಿ ಸಿಂಪಲ್ ಆಗಿ ಹೇಗ್ ಮಾಡೋದು ಅಂತ ನೋಡೋಣ. ಮೊದಲಿಗೆ ನಾನು ಇಲ್ಲಿ ಒಂದು ಬೌಲ್ನ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದ್ ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕೋತಾ ಇದ್ದೀನಿ. ಅಕ್ಕಿ ಹಿಟ್ಟಿಗೆ ನಾನು ಒಂದ್ ಕಪ್ ಅಷ್ಟು ರವೆನ ಹಾಕೋತಾ ಇದ್ದೀನಿ. ಅಂದ್ರೆ ಮೀಡಿಯಂ ರವೆನ ಹಾಕೋತಾ ಇದ್ದೀನಿ. ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಳ್ಳಿ. ಹಾಕೊಂಡ್ಮೇಲೆ ಒಂದ್ ಅರ್ಧ ಕಪ್ ಅಷ್ಟು ಗಟ್ಟಿ ಮೊಸರನ್ನ ಹಾಕೋತಾ ಇದ್ದೀನಿ. ಹಾಕೊಂಡು ಮೊದಲಿಗೆ ಚೆನ್ನಾಗಿ ಡ್ರೈ ಮಿಕ್ಸ್ ಮಾಡ್ಕೊಳ್ಳಿ. ಈ ಮೊಸರಲ್ಲಿ ಕಲ್ಸ್ಕೊಳ್ಳೋದ್ರಿಂದ ನಮ್ಗೆ ನೀರ್ ಎಷ್ಟು ಹಾಕ್ಬೇಕು ಅಂತ ಗೊತ್ತಾಗುತ್ತೆ. ನೋಡಿ, ಮತ್ತೆ ನಾನು ಒಂದ್ ಕಪ್ ಅಷ್ಟು ನೀರನ್ನ ಹಾಕೊಂಡು ಗಂಟು ಇಲ್ದಿರೋ ರೀತಿ
ಇಡ್ಲಿ ಬ್ಯಾಟರ್ನ ನಾವು ಯಾವ ರೀತಿಯಾಗಿ ರೆಡಿ ಮಾಡ್ಕೋತೀವೋ ಅದೇ ರೀತಿಯಾಗಿ ನಾವು ಹಿಟ್ಟನ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಕಲ್ಸ್ಕೊಂಡ್ಮೇಲೆ ಒಂದು ಹದಿನೈದು ನಿಮಿಷ ಅದನ್ನ ನೆನೆಯೋದಕ್ಕೆ ಬಿಟ್ಬಿಡೋಣ. ಅದು ನೆನೆಯೋಷ್ಟರಲ್ಲಿ ಇವಾಗ ಇಡ್ಲಿ ಪಾತ್ರೆಗೆ ನೀರನ್ನ ಹಾಕೊಂಡು ಲಿಡ್ನ ಕ್ಲೋಸ್ ಮಾಡಿ ಇದನ್ನ ಕುದಿಯೋದಕ್ಕೆ ಬಿಟ್ಬಿಡೋಣ.
ನೋಡ್ತಾ ಇರ್ಬೋದು, ಹದಿನೈದು ನಿಮಿಷ ಆಗಿದೆ. ರವೆ ನೀರನ್ನೆಲ್ಲ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ಬೇಕಿದ್ರೆ ಇನ್ನೊಂದ್ ಸ್ವಲ್ಪ ನೀವು ನೀರನ್ನ ಹಾಕೊಂಡು ಚೆನ್ನಾಗಿ ಕಲ್ಸ್ಕೋಬಹುದು. ಕಲ್ಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಮತ್ತೆ ಇದಕ್ಕೆ ನಾನು ಒಂದ್ ಪ್ಯಾಕೆಟ್ ಅಷ್ಟು ಈನೋ ಪ್ಯಾಕೆಟ್ ನ ಹಾಕೋತಿದ್ದೀನಿ. ಹಾಕೊಂಡು ಸ್ವಲ್ಪ ನೀರನ್ನ ಸೇರಿಸ್ಕೊಂಡು ನೀಟಾಗಿ ಕಲ್ಸ್ಕೊಳ್ಳಿ. ಈನೋ ಪ್ಯಾಕೆಟ್ ಇಲ್ಲ ಅಂದ್ರೆ ಬೇಕಿಂಗ್ ಪೌಡರ್ನು ಕೂಡ ಹಾಕೋಬಹುದು. ಹಾಕೊಂಡು ಚೆನ್ನಾಗಿ ಕಲ್ಸ್ಕೊಂಡ್ಮೇಲೆ ಇವಾಗ ಪ್ಲೇಟ್ಸ್ ಗಳಿಗೆಲ್ಲ ಎಣ್ಣೆ ಎಲ್ಲ ಸವರಿ ಇಟ್ಕೊಂಡಿದ್ದೀನಿ.
ಇಡ್ಲಿ
ಇಡ್ಲಿ ಹಿಟ್ಟನ್ನ ನಾನು ಇವಾಗ ಪ್ಲೇಟ್ಸ್ಗೆಲ್ಲ ಹಾಕೋತಾ ಇದ್ದೀನಿ. ಹಾಕೊಂಡು ನೋಡಿ, ನೀರು ಚೆನ್ನಾಗಿ ಕುದೀತಾ ಇದೆ. ಇವಾಗ ಪ್ಲೇಟ್ಗಳನ್ನ ಇಡ್ಲಿ ಪ್ಲೇಟ್ಗಳನ್ನ ನಾನು ಇವಾಗ ಆ ಪಾತ್ರೆಯಲ್ಲಿ ಇಟ್ಕೋತಾ ಇದ್ದೀನಿ. ಇಟ್ಕೊಂಡು ಒಂದ್ ಹತ್ತು ನಿಮಿಷ, ಇಡ್ಲಿ ಕುಕ್ಕರ್ ಇದ್ರೆ ಬೇಗನೆ ಒಂದ್ ಐದ್ ನಿಮಿಷಕ್ಕೆಲ್ಲ ಆಗ್ಬಿಡುತ್ತೆ. ನಾರ್ಮಲ್ ಏನಾದ್ರೂ ಇಡ್ಲಿ ಕುಕ್ಕರ್ ಇದ್ರೆ ಒಂದ್ ಐದರಿಂದ ಹತ್ತು ನಿಮಿಷ ತಗೊಳುತ್ತೆ ಅಂತಾನೆ ಹೇಳ್ಬೋದು. ನೋಡ್ತಾ ಇರ್ಬೋದು, ಇವಾಗ ಒಂದ್ ಏಳರಿಂದ ಒಂದ್ ಎಂಟು ನಿಮಿಷ ಆಗಿದೆ. ಇವಾಗ ಬೆಂದಿದೆ ಚೆನ್ನಾಗಿ, ಎಲ್ಲೂ ಅಂಟ್ಕೊಂಡಿಲ್ಲ.
ನೋಡಿ.
ಇವಾಗ ಸ್ಟವ್ನ ಆಫ್ ಮಾಡಿ ಇಡ್ಲಿ ಪ್ಲೇಟ್ಸ್ ಗಳನ್ನು ಕೆಳಗೆ ಎತ್ಕೋತಾ ಇದ್ದೀನಿ. ಎತ್ಕೊಂಡು ಒಂದ್ ಚಾಕುವಿನ ಸಹಾಯದಿಂದ ಈ ರೀತಿಯಾಗಿ ಎತ್ಕೊಂಡ್ರೆ ಸುಲಭವಾಗಿ ಬಂದ್ಬಿಡುತ್ತೆ ಇಡ್ಲಿ. ತುಂಬಾ ಚೆನ್ನಾಗಿರುತ್ತೆ, ಸಾಫ್ಟ್ ಆಗಿರುತ್ತೆ. ನಾವು ನೆನೆಸ್ದಾಗ್ಲೂ ಕೂಡ ಇಷ್ಟು ಚೆನ್ನಾಗಿ ಬರುತ್ತೋ ಇಲ್ವೋ ಅಷ್ಟು ಚೆನ್ನಾಗಿ ಬರುತ್ತೆ. ಒಂದ್ಸಲ ಟ್ರೈ ಮಾಡಿ, ಎಷ್ಟು ಸಾಫ್ಟ್ ಆಗಿ ಮತ್ತೆ ಫ್ಲಫಿ ಫ್ಲಫಿ ಆಗಿದೆ ನೋಡ್ತಾ ಇರ್ಬೋದು ನೀವು. ಟೊಮೊಟೊ ಚಟ್ನಿಗಂತೂ ಒಳ್ಳೆ ಕಾಂಬಿನೇಷನ್ ಅಂತಾನೆ ಹೇಳ್ಬೋದು. ನಿಮ್ಗೇನಾದ್ರೂ ಇನ್ಸ್ಟೆಂಟ್ ರವಾ ಇಡ್ಲಿ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.